Hi hello friends, Vikas Cini ಸ್ಟುಡಿಯೋಗೆ ಸ್ವಾಗತ ಸುಸ್ವಾಗತ. ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರು ಅಭಿನಯಿಸಿರ್ತಕ್ಕಂಥ ಚಲನಚಿತ್ರಗಳ ಬಗ್ಗೆ ತಿಳಿಯೋಣ. ಮೊದಲನೆಯದಾಗಿ ಆನಂದ್ 1986ರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಯಿತು. ಎರಡನೇ ಚಿತ್ರ ರಥಸಪ್ತಮಿ 1986ರಲ್ಲಿ ತೆರೆಕಂಡು ಅದು ಕೂಡ ಸೂಪರ್ ಹಿಟ್ ಆಯಿತು. ಮೂರನೇ ಚಿತ್ರ ಮನಮೆಚ್ಚಿದ ಹುಡುಗಿ 1987ರಲ್ಲಿ ತೆರೆಕಂಡು ಅದು ಸೂಪರ್ ಹಿಟ್ ಆಯಿತು. ನಾಲ್ಕನೇ ಚಿತ್ರ ಶಿವಮೆಚ್ಚಿದ ಕಣ್ಣಪ್ಪ 1988ರಲ್ಲಿ ತೆರೆಕಂಡು ಹಿಟ್ಟಾಯಿತು. ಐದನೇ ಚಿತ್ರ ಸಂಯುಕ್ತ 1988ರಲ್ಲಿ ತೆರೆಕಂಡು ಸೂಪರ್ ಹಿಟ್ಟಾಯಿತು. ಆರನೇ ಚಿತ್ರ ರಣರಂಗ 1988ರಲ್ಲಿ ತೆರೆಕಂಡು ಸೂಪರ್ ಹಿಟ್ಟಾಯಿತು. ಏಳನೇ ಚಿತ್ರ ಇನ್ಸ್ಪೆಕ್ಟರ್ ವಿಕ್ರಮ್ 1989ರಲ್ಲಿ ತೆರೆಕಂಡು ಆ್ಯಾವ್ರೇಜ್ ಆಯಿತು. ಎಂಟನೇ ಚಿತ್ರ ಅದೇ ರಾಗ ಅದೇ ಹಾಡು 1989ರಲ್ಲಿ ತೆರೆಕಂಡು ಸೂಪರ್ ಹಿಟ್ಟಾಯಿತು. ಒಂಬತ್ತನೇ ಚಿತ್ರ ಆಶೆಗೊಬ್ಬ ಮೀಸೆಗೊಬ್ಬ 1990ರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಯಿತು. ಹತ್ತನೇ ಚಿತ್ರ ಮೃತ್ಯುಂಜಯ 1990ರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಯಿತು. 11ನೇ ಚಿತ್ರ ಅರಳಿದ ಹೂಗಳು 1991ರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಯಿತು. 12ನೇ ಚಿತ್ರ ಮೋಡದ ಮರೆಯಲ್ಲಿ 1991ರಲ್ಲಿ ತೆರೆಕಂಡು ಹಿಟ್ಟಾಯಿತು. 13ನೇ ಚಿತ್ರ ಮಿಡಿದ ಶ್ರುತಿ 1992ರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಯಿತು. 14ನೇ ಚಿತ್ರ ಪುರುಷೋತ್ತಮ 1992ರಲ್ಲಿ ತೆರೆಕಂಡು ಹಿಟ್ಟಾಯಿತು. 15ನೇ ಚಿತ್ರ ಮಾವನಿಗೆ ತಕ್ಕ ಅಳಿಯ 1992ರಲ್ಲಿ ತೆರೆಕಂಡು ಆ್ಯಾವ್ರೇಜ್ ಆಯಿತು. 16ನೇ ಚಿತ್ರ ಚಿರಬಾಂಧವ್ಯ 1993ರಲ್ಲಿ ತೆರೆಕಂಡು ಆ್ಯಾವ್ರೇಜ್ ಆಯಿತು. 17ನೇ ಚಿತ್ರ ಆನಂದ ಜ್ಯೋತಿ 1993ರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. 18ನೇ ಚಿತ್ರ ಜಗಮೆಚ್ಚಿದ ಹುಡುಗ 1993ರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಯಿತು. 19ನೇ ಚಿತ್ರ ಗಂಧದ ಗುಡಿ ಭಾಗ 2 1994ರಲ್ಲಿ ತೆರೆಕಂಡು ಹಿಟ್ಟಾಯಿತು. 20ನೇ ಚಿತ್ರ ಮುತ್ತಣ್ಣ 1994ರಲ್ಲಿ ತೆರೆಕಂಡು ಆವರೇಜ್ ಆಯಿತು. 21ನೇ ಚಿತ್ರ ಗಂಡುಗಲಿ 1994ರಲ್ಲಿ ತೆರೆಕಂಡು ಆ್ಯಾವ್ರೇಜ್ ಅನಿಸಿತು. 22ನೇ ಚಿತ್ರ ಸವ್ಯಸಾಚಿ 1995ರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. 23ನೇ ಚಿತ್ರ ಓಂ 1995ರಲ್ಲಿ ತೆರೆಕಂಡು ಬ್ಲಾಕ್ ಬಸ್ಟರ್ ಆಯಿತು. 24ನೇ ಚಿತ್ರ ಗಡಿಬಿಡಿ ಅಳಿಯ 1995ರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಯಿತು. 25ನೇ ಚಿತ್ರ ಮನಮಿಡಿಯಿತು 1995ರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. 26ನೇ ಚಿತ್ರ ಸಮರ 1995ರಲ್ಲಿ ತೆರೆಕಂಡು ಆ್ಯಾವ್ರೇಜ್ ಆಯಿತು. 27ನೇ ಚಿತ್ರ ದೊರೆ 1995ರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಯಿತು. 28ನೇ ಚಿತ್ರ ಇಬ್ಬರ ನಡುವೆ ಮುದ್ದಿನ ಆಟ 1996ರಲ್ಲಿ ತೆರೆಕಂಡು ಹಿಟ್ಟಾಯಿತು. 29ನೇ ಚಿತ್ರ ಗಾಜನೂರ ಗಂಡು 1996ರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. 30ನೇ ಚಿತ್ರ ಶಿವಸೈನ್ಯ 1996ರಲ್ಲಿ ತೆರೆಕಂಡು ಆ್ಯಾವ್ರೇಜ್ ಆಯಿತು.
31ನೇ ಚಿತ್ರ ಅಣ್ಣಾವರ ಮಕ್ಕಳು 1996ರಲ್ಲಿ ತೆರೆಕಂಡು ಸೆಮಿ ಹಿಟ್ಟಾಯಿತು. 32ನೇ ಚಿತ್ರ ನಮ್ಮೂರ ಮಂದಾರ ಹೂವೆ 1996ರಲ್ಲಿ ತೆರೆಕಂಡು ಬ್ಲಾಕ್ ಬಸ್ಟರ್ ಆಯಿತು. 33ನೇ ಚಿತ್ರ ಆದಿತ್ಯ 1996ರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. 34ನೇ ಚಿತ್ರ ಜಲಮದ ಜೋಡಿ 1996ರಲ್ಲಿ ತೆರೆಕಂಡು ಬ್ಲಾಕ್ ಬಸ್ಟರ್ ಆಯಿತು. 35ನೇ ಚಿತ್ರ ಗಂಗಾ ಯಮುನಾ 1997ರಲ್ಲಿ ತೆರೆಕಂಡು ಹಿಟ್ಟಾಯಿತು. 36ನೇ ಚಿತ್ರ ಸಿಂಹದ ಮರಿ 1997ರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಯಿತು. ಅಮ್ಮೋರ ಗಂಡ 1997ರಲ್ಲಿ ತೆರೆಕಂಡು ಅವರೇಜ್ ಆಯಿತು. 38ನೇ ಚಿತ್ರ ಮುದ್ದಿನ ಕಣ್ಮಣಿ 1997ರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. 39ನೇ ಚಿತ್ರ ರಾಜ 1997ರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. 40ನೇ ಚಿತ್ರ ಜೋಡಿ ಹಕ್ಕಿ 1997ರಲ್ಲಿ ತೆರೆಕಂಡು ಸೆಮಿ ಹಿಟ್ಟಾಯಿತು. 41ನೇ ಚಿತ್ರ ಪ್ರೇಮರಾಗ ಹಾಡು ಗೆಳತಿ 1997ರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. 42ನೇ ಚಿತ್ರ ನಮ್ಮೂರ ಹುಡುಗ 1998ರಲ್ಲಿ ತೆರೆಕಂಡು ಆ್ಯಾವ್ರೇಜ್ ಆಯಿತು. 43ನೇ ಚಿತ್ರ ಕುರುಬನ ರಾಣಿ 1998ರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಯಿತು. 44ನೇ ಚಿತ್ರ ಅಂಡಮಾನ್ 1998ರಲ್ಲಿ ತೆರೆಕಂಡು ಆವರೇಜ್ ಆಯಿತು. 45ನೇ ಚಿತ್ರ ಮಿಸ್ಟರ್ ಪುಟ್ಟಸ್ವಾಮಿ 1998ರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. 46ನೇ ಚಿತ್ರ ಭೂಮಿ ತಾಯಿ ಚೊಚ್ಚಲ ಮಗ 1998ರಲ್ಲಿ ತೆರೆಕಂಡು ಸೆಮಿ ಹಿಟ್ಟಾಯಿತು. 47ನೇ ಚಿತ್ರ ಗಡಿಬಿಡಿ ಕೃಷ್ಣ 1998ರಲ್ಲಿ ತೆರೆಕಂಡು ಸೆಮಿ ಹಿಟ್ಟಾಯಿತು. 48ನೇ ಚಿತ್ರ ಜನ್ಮದಾತ 1999ರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. 49ನೇ ಚಿತ್ರ ಚಂದ್ರೋದಯ 1999ರಲ್ಲಿ ತೆರೆಕಂಡು ಆ್ಯಾವ್ರೇಜ್ ಆಯಿತು. 50ನೇ ಚಿತ್ರ AK-47 1999ರಲ್ಲಿ ತೆರೆಕಂಡು ಬ್ಲಾಕ್ ಬಸ್ಟರ್ ಆಯಿತು. 51ನೇ ಚಿತ್ರ ವಿಶ್ವ 1999ರಲ್ಲಿ ತೆರೆಕಂಡು ಆ್ಯಾವ್ರೇಜ್ ಆಯಿತು. 52ನೇ ಚಿತ್ರ ಹೃದಯ ಹೃದಯ 1999ರಲ್ಲಿ ತೆರೆಕಂಡು ಹಿಟ್ಟಾಯಿತು. 53ನೇ ಚಿತ್ರ ಯಾರೇ ನೀನು ಅಭಿಮಾನಿ 2000ರಲ್ಲಿ ತೆರೆಕಂಡು ಆ್ಯಾವ್ರೇಜ್ ಆಯಿತು. 54ನೇ ಚಿತ್ರ ಹಗಲು ವೇಷ 2000ರಲ್ಲಿ ತೆರೆಕಂಡು ಸೆಮಿ ಹಿಟ್ಟಾಯಿತು. 55ನೇ ಚಿತ್ರ ಇಂದ್ರಧನುಸ್ಸು 2000ರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. 56ನೇ ಚಿತ್ರ ಕೃಷ್ಣಲೀಲೆ 2000ರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. 57ನೇ ಚಿತ್ರ ದೇವರ ಮಗ 2000ರಲ್ಲಿ ತೆರೆಕಂಡು ಸೆಮಿ ಹಿಟ್ಟಾಯಿತು. 58ನೇ ಚಿತ್ರ ಪ್ರೀತ್ಸೆ 2000ರಲ್ಲಿ ತೆರೆಕಂಡು ಬ್ಲಾಕ್ ಬಸ್ಟರ್ ಹಿಟ್ಟಾಯಿತು. 59ನೇ ಚಿತ್ರ ಗಲಾಟೆ ಅಳಿಯಂದ್ರು 2000ರಲ್ಲಿ ತೆರೆಕಂಡು ಹಿಟ್ಟಾಯಿತು. 60ನೇ ಚಿತ್ರ ಮದುವೆ ಆಗೋಣ ಬಾ 2001ರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. 61ನೇ ಚಿತ್ರ ಜೋಡಿ 2001ರಲ್ಲಿ ತೆರೆಕಂಡು ಆ್ಯಾವ್ರೇಜ್ ಆಯಿತು. 62ನೇ ಚಿತ್ರ ಅಸುರ 2001ರಲ್ಲಿ ತೆರೆಕಂಡು ಹಿಟ್ಟಾಯಿತು. 63ನೇ ಚಿತ್ರ ಬಹಳ ಚೆನ್ನಾಗಿದೆ 2001ರಲ್ಲಿ ತೆರೆಕಂಡು ಆ್ಯಾವ್ರೇಜ್ ಆಯಿತು. 64ನೇ ಚಿತ್ರ ಭಾವ ಬಾಮೈದ್ನ 2001ರಲ್ಲಿ ತೆರೆಕಂಡು ಸೆಮಿ ಹಿಟ್ಟಾಯಿತು.
65ನೇ ಚಿತ್ರ ಸುಂದರಕಾಂಡ 2001ರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. 66ನೇ ಚಿತ್ರ ಯುವರಾಜ 2001ರಲ್ಲಿ ತೆರೆಕಂಡು ಹಿಟ್ಟಾಯಿತು. 67ನೇ ಚಿತ್ರ ಕೋದಂಡರಾಮ 2002ರಲ್ಲಿ ತೆರೆಕಂಡು ಆ್ಯಾವ್ರೇಜ್ ಆಯಿತು. 68ನೇ ಚಿತ್ರ ನಿನ್ನೆ ಪ್ರೀತಿಸುವೆ 2002ರಲ್ಲಿ ತೆರೆಕಂಡು ಸೆಮಿ ಹಿಟ್ಟಾಯಿತು. 69ನೇ ಚಿತ್ರ ತವರಿಗೆ ಬಾ ತಂಗಿ 2002ರಲ್ಲಿ ತೆರೆಕಂಡು ಬ್ಲಾಕ್ ಬಸ್ಟರ್ ಹಿಟ್ಟಾಯಿತು. 70ನೇ ಚಿತ್ರ ಡಾನ್ 2003ರಲ್ಲಿ ತೆರೆಕಂಡು ಸೆಮಿ ಹಿಟ್ಟಾಯಿತು. 71ನೇ ಚಿತ್ರ ಶ್ರೀರಾಮ್ 2003ರಲ್ಲಿ ತೆರೆಕಂಡು ಸೂಪರ್ ಹಿಟ್ಟಾಯಿತು. 72ನೇ ಚಿತ್ರ ಸ್ಮೈಲ್ 2003ರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. 73ನೇ ಚಿತ್ರ ನಂಜುಂಡಿ 2003ರಲ್ಲಿ ತೆರೆಕಂಡು ಸೆಮಿ ಹಿಟ್ಟಾಯಿತು. 74ನೇ ಚಿತ್ರ ಚಿಗುರಿದ ಕನಸು 2003ರಲ್ಲಿ ತೆರೆಕಂಡು ಹಿಟ್ಟಾಯಿತು. 75ನೇ ಚಿತ್ರ ರೌಡಿ ಅಳಿಯ 2004ರಲ್ಲಿ ತೆರೆಕಂಡು ಆ್ಯಾವ್ರೇಜ್ ಆಯಿತು. 76ನೇ ಚಿತ್ರ ಸಾರ್ವಭೌಮ 2004ರಲ್ಲಿ ತೆರೆಕಂಡು ಆ್ಯಾವ್ರೇಜ್ ಆಯಿತು. 77ನೇ ಚಿತ್ರ ಕಾಂಚನಗಂಗಾ 2004ರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. 78ನೇ ಚಿತ್ರ ಋಷಿ 2005ರಲ್ಲಿ ತೆರೆಕಂಡು ಹಿಟ್ಟಾಯಿತು. 79ನೇ ಚಿತ್ರ ರಾಕ್ಷಸ 2005ರಲ್ಲಿ ತೆರೆಕಂಡು ಸೂಪರ್ ಹಿಟ್ಟಾಯಿತು. 80ನೇ ಚಿತ್ರ ವಾಲ್ಮೀಕಿ 2005ರಲ್ಲಿ ತೆರೆಕಂಡು ಹಿಟ್ಟಾಯಿತು. 81ನೇ ಚಿತ್ರ ಜೋಗಿ 2005ರಲ್ಲಿ ತೆರೆಕಂಡು ಬ್ಲಾಕ್ ಬಸ್ಟರ್ ಆಯಿತು. 82ನೇ ಚಿತ್ರ ಅಣ್ಣ ತಂಗಿ 2005ರಲ್ಲಿ ತೆರೆಕಂಡು ಸೂಪರ್ ಹಿಟ್ಟಾಯಿತು. 83ನೇ ಚಿತ್ರ ಅಶೋಕ 2006ರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. 84ನೇ ಚಿತ್ರ ತವರಿನ ಸಿರಿ 2006ರಲ್ಲಿ ತೆರೆಕಂಡು ಆ್ಯಾವ್ರೇಜ್ ಆಯಿತು. 85ನೇ ಚಿತ್ರ ಗಂಡುಗಲಿ ಕುಮಾರರಾಮ್ 2006ರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. 86ನೇ ಚಿತ್ರ ತಾಯಿಯ ಮಡಿಲು 2007ರಲ್ಲಿ ತೆರೆಕಂಡು ಆ್ಯಾವ್ರೇಜ್ ಆಯಿತು. 87ನೇ ಚಿತ್ರ ಸಂತ 2007ರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. 88ನೇ ಚಿತ್ರ ಗಂಡನ ಮನೆ 2007ರಲ್ಲಿ ತೆರೆಕಂಡು ಆ್ಯಾವ್ರೇಜ್ ಆಯಿತು. 89ನೇ ಚಿತ್ರ ಲವಕುಶ 2007ರಲ್ಲಿ ತೆರೆಕಂಡು ಹಿಟ್ಟಾಯಿತು. 90ನೇ ಚಿತ್ರ ಸತ್ಯ ಇನ್ ಲವ್ 2008ರಲ್ಲಿ ತೆರೆಕಂಡು ಹಿಟ್ಟಾಯಿತು. 91ನೇ ಚಿತ್ರ ಮಾದೇಶ 2008ರಲ್ಲಿ ತೆರೆಕಂಡು ಆ್ಯಾವ್ರೇಜ್ ಆಯಿತು. 92ನೇ ಚಿತ್ರ ಬಂಧು ಬಳಗ 2008ರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. 93ನೇ ಚಿತ್ರ ಪರಮೇಶ ಪಾನ್ವಾಲ 2008ರಲ್ಲಿ ತೆರೆಕಂಡು ಆ್ಯಾವ್ರೇಜ್ ಆಯಿತು. 94ನೇ ಚಿತ್ರ ನಂದ 2009ರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. 95ನೇ ಚಿತ್ರ ಹ್ಯಾಟ್ರಿಕ್ ಹೊಡಿ ಮಗ 2009ರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. 96ನೇ ಚಿತ್ರ ಭಾಗ್ಯದ ಬಳೆಗಾರ 2009ರಲ್ಲಿ ತೆರೆಕಂಡು ಆ್ಯಾವ್ರೇಜ್ ಆಯಿತು. 97ನೇ ಚಿತ್ರ ದೇವರ ಕೊಟ್ಟ ತಂಗಿ 2009ರಲ್ಲಿ ತೆರೆಕಂಡು ಆ್ಯಾವ್ರೇಜ್ ಆಯಿತು. 98ನೇ ಚಿತ್ರ ಸುಗ್ರೀವ 2010ರಲ್ಲಿ ತೆರೆಕಂಡು ಆ್ಯಾವ್ರೇಜ್ ಆಯಿತು. 99ನೇ ಚಿತ್ರ ತಮಸ್ಸು 2010ರಲ್ಲಿ ತೆರೆಕಂಡು ಹಿಟ್ಟಾಯಿತು. 100ನೇ ಚಿತ್ರ ಚೆಲುವೆ ನಿನ್ನ ನೋಡಲು 2010ರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. 101ನೇ ಚಿತ್ರ ಮೈಲಾರಿ 2010ರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಯಿತು. 102ನೇ ಚಿತ್ರ ಜೋಗಯ್ಯ 2011ರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಯಿತು. 103ನೇ ಚಿತ್ರ ಶಿವ 2012ರಲ್ಲಿ ತೆರೆಕಂಡು ಸೆಮಿ ಹಿಟ್ಟಾಯಿತು.
104ನೇ ಚಿತ್ರ ಲಕ್ಷ್ಮಿ 2013ರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. 105ನೇ ಚಿತ್ರ ಅಂದರ್ ಬಾಹರ್ 2013ರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. 106ನೇ ಚಿತ್ರ ಕಡ್ಡಿಪುಡಿ 2013ರಲ್ಲಿ ತೆರೆಕಂಡು ಹಿಟ್ ಆಯಿತು. 107ನೇ ಚಿತ್ರ ಬಜರಂಗಿ 2013ರಲ್ಲಿ ತೆರೆಕಂಡು ಬ್ಲಾಕ್ ಬಸ್ಟರ್ ಆಯಿತು. 108ನೇ ಚಿತ್ರ ಆರ್ಯನ್ 2014ರಲ್ಲಿ ತೆರೆಕಂಡು ಹಿಟ್ ಆಯಿತು. 109ನೇ ಚಿತ್ರ ಬೆಳ್ಳಿ 2014ರಲ್ಲಿ ತೆರೆಕಂಡು ಆ್ಯಾವ್ರೇಜ್ ಆಯಿತು. 110ನೇ ಚಿತ್ರ ವಜ್ರಕಾಯ 2015ರಲ್ಲಿ ತೆರೆಕಂಡು ಹಿಟ್ ಆಯಿತು. 111ನೇ ಚಿತ್ರ ಕಿಲ್ಲಿಂಗ್ ವೀರಪ್ಪನ್ 2016ರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಯಿತು. 112ನೇ ಚಿತ್ರ ಶಿವಲಿಂಗ 2016ರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಯಿತು. 113ನೇ ಚಿತ್ರ ಸಂತೆಯಲ್ಲಿ ನಿಂತ ಕಬೀರ 2016ರಲ್ಲಿ ತೆರೆಕಂಡು ಹಿಟ್ಟಾಯಿತು. 114ನೇ ಚಿತ್ರ ಶ್ರೀಕಂಠ 2017ರಲ್ಲಿ ತೆರೆಕಂಡು ಹಿಟ್ಟಾಯಿತು. 115ನೇ ಚಿತ್ರ ಬಂಗಾರ ಸನ್ ಆಫ್ ಬಂಗಾರದ ಮನುಷ್ಯ 2017ರಲ್ಲಿ ತೆರೆಕಂಡು ಆ್ಯಾವ್ರೇಜ್ ಆಯಿತು. 116ನೇ ಚಿತ್ರ ಮಾಸ್ ಲೀಡರ್ 2017ರಲ್ಲಿ ತೆರೆಕಂಡು ಹಿಟ್ಟಾಯಿತು. 117ನೇ ಚಿತ್ರ ಮಫ್ತಿ 2017ರಲ್ಲಿ ತೆರೆಕಂಡು ಬ್ಲಾಕ್ ಬಸ್ಟರ್ ಆಯಿತು. 118ನೇ ಚಿತ್ರ ಟಗರು 2018ರಲ್ಲಿ ತೆರೆಕಂಡು ಬ್ಲಾಕ್ ಬಸ್ಟರ್ ಆಯಿತು. 119ನೇ ಚಿತ್ರ the villain 2018ರಲ್ಲಿ ತೆರೆಕಂಡು ಆ್ಯಾವ್ರೇಜ್ ಆಯಿತು. 120ನೇ ಚಿತ್ರ ಕವಚ 2019ರಲ್ಲಿ ತೆರೆಕಂಡು ಹಿಟ್ಟಾಯಿತು. 121ನೇ ಚಿತ್ರ ರುಸ್ತುಂ 2019ರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಯಿತು. 122ನೇ ಚಿತ್ರ ಆಯುಷ್ಮಾನ್ ಭವ 2019ರಲ್ಲಿ ತೆರೆಕಂಡು ಹಿಟ್ಟಾಯಿತು. 123ನೇ ಚಿತ್ರ ದ್ರೋಣ 2020ರಲ್ಲಿ ತೆರೆಕಂಡು ಸೆಮಿ ಹಿಟ್ಟಾಯಿತು. 124ನೇ ಚಿತ್ರ ಬೈರಾಗಿ 2022ರಲ್ಲಿ ತೆರೆಕಂಡು ಹಿಟ್ಟಾಯಿತು. 125ನೇ ಚಿತ್ರ ವೇದ 2022ರಲ್ಲಿ ತೆರೆಕಂಡು ಹಿಟ್ಟಾಯಿತು. 127ನೇ ಚಿತ್ರ ಕಬ್ಜ 2024ರಲ್ಲಿ ತೆರೆಕಂಡು ಆ್ಯಾವ್ರೇಜ್ ಆಯಿತು. ಇವೆಲ್ಲ ಹ್ಯಾಟ್ರಿಕ್ ಶಿವರಾಜ್ ಕುಮಾರ್ ಅವರು ಅಭಿನಯಿಸಿರ್ತಕ್ಕಂಥ ಚಲನಚಿತ್ರಗಳು. ಅವರು ಅಭಿನಯಿಸಿದ ಈ ಎಲ್ಲ ಚಲನಚಿತ್ರಗಳಲ್ಲಿ ನಿಮಗೆ ತುಂಬ ಇಷ್ಟವಾದ ಚಲನಚಿತ್ರ ಯಾವುದೊಂದು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಮುಂದಿನ ಸಾರಿ ಸಿಗೋಣ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು.